ಆದರೂ ಎಲ್ಲ ನಾವು ಕೆಲಸ ಮುಗಿಸ್ತೀವಂದ್ರೆ ತಂಗಿ ಭಾಳ ಹೊತ್ತಾಗತ್ತ, ಹೌದಲ್ಲ? ಲಕ್ಷ್ಮೀ, ಲಕ್ಷ್ಮೀ!
ಓರಿ, ಬಂದೆ. ಈಗ ಬಂದ್ರೆ ನೀವು? ಬರ್ರಿ ಬರ್ರಿ. ಏನಾತ, ಸಾಲಿದೆಲ್ಲ ಪರ್ಮಿಷನ್ ತಗೊಳೋದು ಅದ್ರದ್ದೆಲ್ಲ ಮುಗಿತನ? ಕಟ್ಸಕ್ ಚಾಲು ಮಾಡದ ನೀನ? ಹೂರಿ ಅತ್ತೀರ, ಇನ್ನ ಕೆಲಸ ಚಾಲು ಮಾಡದಾರಿ. ಎಲ್ಲ ಪರ್ಮಿಷನ್ ತಗೊಂಡ್ ಬಂದ್ವಿ. ನಾವು CBSE ಮಾಡ್ತೀವಂತ ಹೇಳಿದ್ವಿ. ಎಲ್ಲ ಅದ್ರದ್ದು ಕೆಲಸದ ಡಾಕ್ಯುಮೆಂಟೇಶನ್ ಏನೇನಿತ್ತು ಅದು ಮುಗ್ದೈತ್ರಿ ಅತ್ತಿಯರ. ಈಗ ಅದ ಬಿಲ್ಡಿಂಗ್ ಕಟ್ಟಕ್ಕೆ ಮಾವರು ಹೇಳಾರ, ಇನ್ವೆಸ್ಟ್ಮೆಂಟ್ಸ್ ಏನೈತಿ ಅದನ್ನ ದೀಪಕ್ಕೂ ಹಾಕ್ತೀನಿ ಅಂತ ಹೇಳಾನ್ರಿ. ಚಲೋ ಆತಲ್ಲವ, ಚಲೋ ಆತಿನ್ನ. ಅತ್ತಿಯರ, ಇವರು ಪೊಲೀಸ್ ಸ್ಟೇಷನಿಂದ ನಂಗೆ ಫೋನ್ ಮಾಡಿದ್ರು. ಅದೇ ನಿಮ್ಮ ಮಗ, ಅವನ ಹೆಸರು ತೆಗಿಬೇಡ ನೀನು, ಅವನ ಹೆಸರು ತೆಗಿಬೇಡ. ಹೆಂಗ ಹೆಂಗ ಒಂದಿಟ್ಟು ನೆಮ್ಮದಿಯಾಗಿ ಜೀವನ ಮಾಡಕತ್ತೀವಿ, ನಮ್ಮನ್ನ ಮಾಡಕ್ ಬಿಟ್ಬಿಡು, ಅವನ ಹೆಸರು ತೆಗಿಬೇಡ ನೀನು. ಅಯ್ಯೋ ಅತ್ತೀರ, ಹಂಗಂದ್ರೆ ಹೆಂಗ್ರಿ? ಏನು ನಿನಗೆ ಅಷ್ಟೆಲ್ಲ ಅನ್ಯಾಯ ಮಾಡಾನಲ್ಲ, ಏನು ಅನಿಸ್ವಲ್ದ ನಿಂಗ? ಅತ್ತಿಯರ, ನನಗೆ ಅನ್ಯಾಯ ಮಾಡಾರಲ್ರಿ, ನಾನು ಬೇಡ ಅಂತ ನನ್ನನ್ನು ಬಿಟ್ಟಾರಲ್ಲ, ಬಿಟ್ಬಿಡ್ರಿ. ನಿಮಗೆ ನಿಮ್ಮ ಮಗನ ಮೇಲೆ ಮಮಕಾರ ಇಲ್ಲನ್ರಿ? ನಿಮ್ಮ ಮಗನ ನೀವು ಕರ್ಕೊಂಬಂದು ದಯವಿಟ್ಟು ಮಾವರಿಗೆ ನೀವೇ ಹೇಳ್ರಿ, ಹೆಂಗಾರ ಮಾಡಿ ಬೇಲ್ ಮಾಡಿಸಿ ಕರ್ಕೊಂಬಂದ್ಬಿಡ್ರಿ. ನಾನೇನು ಇಲ್ಲಿರಲ್ಲ, ನಿಮ್ಮ ಜೊತೆಗೆ ಇಟ್ಕೊಳ್ರಿ. ಇಷ್ಟೆಲ್ಲ ಆದ್ಮೇಲೂ ನಂಗೆ ಅವನ ಮ್ಯಾಗ ಯಾವುದೂ ಕರುಣೆ ಕಕ್ಲತಿ ಇಲ್ಲವ. ಯಾಕಂದ್ರೆ ಅವ ನಮ್ಮನ್ನ ಹೊರಗೆ ಹಾಕಿ ಕತ್ತಿ ಹಿಡ್ದು ಹೊರಗೆ ನೂಕ ಲೆವೆಲಿಗೆ ಹೋಗಿದ್ದ ಅಂತ ಅವನ ಮ್ಯಾಗ ನನಗಂಕರ್ ಕರೆನ ಇಲ್ಲ. ನನ್ನ ಮಕ್ಕಳಾಗ್ಲಾರ್ದ ಹಿಂಗ ಇದ್ದಿದ್ರೆ ಬೇಷಿತ್ತಂತ ನಾನು ಅನ್ಸತ್ ನಂಗೆ ಕರೆನ.
ಈಗ ಅದು ಬಿಡು, ಮಂದಿ ಮಕ್ಕಳು ಬಂದಾರ, ಅವ್ರಿಗೆ ಊಟದ್ದೆಲ್ಲ ವ್ಯವಸ್ಥೆ ಮಾಡು. ಮತ್ತು ಅವ್ರಿಗೂ ಹೋಗಕ್ಕೆ ಹೊತ್ತಾಗುತ್ತೆ.
ಅಲ್ಲವಾ ಸುಮಿತ್ರಾ, ನಾನು ನಿನಗ ಒಂದು ಮಾತು ಕೇಳ. ದೀಪಕ ಕುತ್ಕೋ, ಯಾಕೆ ನಿಂತ್ಕೊಂಡಿ? ಅವು ಹಂಗ ಸ್ವಲ್ಪ ಏನೋ ಡಿಸ್ಕಷನ್ ಮಾಡೋದ್ರೊಳಗೆ ಕುತ್ಕೋ ಅಂತ ಹೇಳೋದು ನಾನು ಮರ್ತ್ಬಿಟ್ಟೆ. ಕುತ್ಕೋ, ಆರಾಮ ಕುತ್ಕೋ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ನೀವೇನೋ ಪರ್ಸ್ನಲ್ ಮಾತಾಡ್ತಿದ್ರಲ್ಲ, ಹಂಗಾಗಿ ನಿಂತ್ಕೊಂಡೆ ಸುಮ್ಮನೆ.
ಹೇಳ್ರಿ ಅತ್ತಿಯರ, ಏನು ವಿಷಯ? ನೀನ್ ಯಾಕ ಈಗ ಇಲ್ಲೇ ಸಾಲಿ ಮಾಡಬೇಕು ಅಂತ ಅನ್ಕೊಂಡಿರಾ? ಹೌದಾ? ಈಗ ಹುಡುಗರ್ನ ಮತ್ತ ಅಲ್ಲಿ ಕಳಿಸಿ, ಅಲ್ಲಿ ಸಾಲಿ ಹೆಚ್ಚಿನಂತಂದು. ಈಗ ಇಲ್ಲೂ ಸಾಲ ಅದಾವು, ಹುಡುಗರ್ನ ಕರ್ಕೊಂಬಂದು ನೀನು ಹುಡುಗರು ಯಾಕೆ ಇಲ್ಲೇ ಇರಬಾರ್ದು?
ಹೌದವ್ವ ಸುಮಿತ್ರಾ, ಆ ಕೇಳಕತ್ತಿರೋದು ಕರೆ ಐತಿ, ಯಾಕೆ ಇರಬಾರ್ದು ನೀನು? ಸುಮಿತ್ರಾ, ನಾನು ಅದನ್ನ ಅಂತೀನಿ ನೋಡು, ನೀನು ಇಲ್ಲೇ ಇದ್ದೆ ಅಂದ್ರೆ ನಮ್ಮ ಕೆಲ್ಸಕ್ಕೂ ಅನುಕೂಲ ಆಗತ್ತಾ. ಇಲ್ಲ ನಾನು ಬಂದು ಬಂದು ಹೋಗೋದು ಕಷ್ಟ ಆಗತ್ತೆ ನಂಗೆ.
ಅತ್ತಿಯರ, ನಾನು ಇವರು ನಾನು ಒಂದ ಕಡೆ ಇರೋದು ಕಷ್ಟ ಆಗತ್ರಿ. ಇವ್ರಿಗೆ ನಾನು ಬ್ಯಾಡಲ್ಲ. ನೀವೀಗ ನಾಳೆ ಇವತ್ತರ ಅವ್ರನ್ನ ಬೇಲ್ ಕೊಟ್ಟು ಕರ್ಕೊಂಡು ಬಂದ್ಮೇಲೆ ತೊಂದರೆ ಆಗ್ಬಾರ್ದು ಅಂತ ನಾ ದೂರದಿನ ಅಷ್ಟೇ ರೀ.
ಇಲ್ಲ, ಒಂದು ಕೆಲಸ ಮಾಡೋಣ, ನಾವು ಎಲ್ಲರೂ ಊರಾಗ ಶಿಫ್ಟ್ ಆಗಿಬಿಡ್ತೀವಿ ನಮ್ಮ ಮನೆಗೆ. ಅದ್ರದ್ದೆಲ್ಲ ವಾಪಸ್ ತೊಗೊಂಡೈತಲ್ಲ, ಅಲ್ಲೇನೀಗ ಕೇಸ್ ಇಲ್ಲ ಏನೂ ಇಲ್ಲ. ನಾವು ನಮ್ಮ ಮನೆಗೆ ಶಿಫ್ಟ್ ಆಗ್ತೀವಿ, ನೀನು ನಿನ್ನ ಮಕ್ಕಳು ಇಲ್ಲಿರಿ. ನಾವು ಹೋಗೋದು ಬರೋದು ತೋಟಕ್ಕೆ ಬಂದಾಗ ಇಲ್ಲೇ ಇರ್ತೀವಿ. ಕೊನೆಗೆ ನಾನು, ನೀನು, ನಿಮ್ಮ ಅತ್ತಿ, ಹುಡುಗರು ಇಲ್ಲಿರೋಣ. ಅವರು ಇಬ್ಬರು ಗಂಡ ಹೆಂಡತಿ ಅಲ್ಲಿರಲಿ, ನಮ್ಮ ಇವನು ಇರಲಿ, ಪ್ರಸಾದಿನೂ ಇರಲಿ, ಪ್ರತಿಭಾ, ಜಗದೀಶ, ಸುಮಂಗ್ಲ ಅಲ್ಲೇ ಇರ್ತಾರ. ಏನಂತಿದಿ?
ಒಮ್ಮೆರ ನಾವು ಏನು ಹೇಳ್ತೀವಿ ಅದಕ್ಕೆ ಹ್ಞೂ ಅನ್ನೋದು ಕಲಿ. ಏನು ನಡಿ, ಕೆಲಸ ಜಗ್ಗದ ಮಾಡವು. ಅದಕ್ಕೆಮ್ಮ. ಓ, ಆರಾಮದಿಯ ಪ್ರಿಯಾ? ಹ್ಞೂ ರೀ, ನಾ ಆರಾಮದೀನಿ, ನೀವು ಆರಾಮದಿರಿ? ಅದ ಅವ್ವ ಅಂದ್ಲು ಹಿಂಗೆ ಹೊರಗೆ ಹೋಗ್ಯಾರ ಅಂತ ಹೇಳಿ. ಹಾಂ, ಅದು ಸ್ವಲ್ಪ ಸಾಲಿದೊಂದು ಕೆಲಸದ ಕಡೆಗೆ ಇತ್ತ, ಸ್ವಲ್ಪ ಪಂಚಾಯ್ತಿ, ಆಮೇಲೆ ಇದಕ್ಕೆ ಹೋಗೋದು, DC ಆಫೀಸ್ಗೆ ಹೋಗೋದು, ಏನೇನೋ ಕೆಲಸ ಇದ್ವು, ಆ ತಹಶೀಲ್ದಾರ್ ಆಫೀಸಿಗೆ ಅಲ್ಲೆಲ್ಲ ಹೋಗಿ ಬಂದೆ, ಹಂಗಾಗಿ ಸ್ವಲ್ಪ ಲೇಟ್ ಆತು. ಆರಾಮದಿಯಲ್ಲವ? ನಿಮ್ಮ ಮನ್ಯಾಗ ಎಲ್ಲಾರು ಆರಾಮದಾರ? ಹ್ಞೂ ಅದ್ಕಮ್ಮ, ನಾ ಆರಾಮದೀನಿ. ಅದ್ಕೆಮ್ಮ, ನಿಮ್ಮ ಸಾಲೆ ಆದ ತಕ್ಷಣ ನಂಗೆ ಒಂದು ಹೇಳ್ಬಿಡ್ರಿ, ನಂಗೊಂದು ಪೋಸ್ಟ್ ಇಟ್ಬಿಡ್ರಿ. ನಾನಂತೂ ಕನ್ನಡ ಹೇಳ್ತೀನಿ, ನನಗೆ ಅಷ್ಟು ಇಂಗ್ಲೀಷ್ ಬರಂಗಿಲ್ಲ, ಕನ್ನಡ ಟೀಚ್ ಮಾಡ್ತೀನಿ. ನನಗೊಂದು ಪೋಸ್ಟ್ ಬೇಕಾ ಬೇಕು ನೋಡ್ರಿ. <laughs> ಖಂಡಿತವಾಗ್ಲೂ ಇರುತ್ತೆ ಒಂದು ಪೋಸ್ಟ್, ಹಾಂ, ಹೆದ್ರಬೇಡ.
ಇವರು?
ನನ್ನ ನಾದ್ನಿ, ಎಲ್ಲರ್ಕಿಂತ ಸಣ್ಣ ಕಿಕಿನ. ಇವ್ರ ಅತ್ತಿಗೆಮ್ಮ?
ನನ್ನ ಆಕೆಂಕ್ರು ಪರಿಚಯ ಮಾಡ್ಸಂಗಿಲ್ರಿ. ನೀವು ಆಕಿನ ಕೇಳ್ಬೇಡ್ರಿ, ನನ್ನನ್ನು ಕೇಳ್ರಿ. ಯಾಕಂದ್ರೆ ಬಂದು ಇಷ್ಟೊತ್ತಾದ್ರೂ ನಮ್ಮಿಬ್ರಿಗೂ ಪರಿಚಯ ಮಾಡಿಸ್ತಿಲ್ಲ, ತಾನ ಮಾತಾಡ್ಸಾಕ್ತಾಳೆ ನಿಮ್ಮನ್ನ. ನನ್ನ ಹೆಸರು ದೀಪಕ್ ಅಂತ ಹೇಳಿ. ಈಗ ಕೆಲ್ಸಕ್ಕೆ ಈ ಸ್ಕೂಲ್ ಪ್ರಾಜೆಕ್ಟ್ನಾಗ ಆಕಿ ನಾನು ಪಾರ್ಟ್ನರಾಗಿ ಕೆಲಸ ಮಾಡಕತ್ತೀವಿ.
ಓ, ನಮಸ್ಕಾರ ರೀ, ನಮಸ್ಕಾರ. ನೀವನ್ರಿ ದೀಪಕ್ ಅಂದ್ರ ಅವು ಅಂದ್ಲು ಬಿಡ್ರಿ, ಆ ದೀಪಕ್ಕನ ಜೊತೆಗೆ ಹೋಗ್ಯಾಳ ಅಂತಂದು. ನೀವು ಇಬ್ರು ಅತ್ತಿಗೆಮ್ಮ, ನೀವಿಬ್ರು ಕ್ಲಾಸ್ಮೇಟ್ಸ್ ಅನ್ರಿ?
ಹ್ಞೂ ರೀ ಮೇಡಮ್, ನಾವಿಬ್ರು ಕ್ಲಾಸ್ಮೇಟ್ಸು. ನೀವೇನು ಮಾಡ್ತಿರೋದು? ನಿಮ್ಮದು ಮದುವೆ?
ಹಾಂ, ನನ್ನ ಮದುವೆಗಾಗಲೇ 7 ವರ್ಷ ಆಗೋಯ್ತು.
ಓ ಹೌದಾ? ಹಾಂ, ಸರಿ ಸರಿ, ಆಯಿತು.
ನೀವು ಮಾತಾಡ್ತೀರಿ. ಅವ್ವ, ಚಾ ಮಾಡ್ಕೊಂಬರ್ಲೆ ನೀ ಎಲ್ಲಾರ್ಗು? ಅಯ್ಯೋ, ನನ್ನ ತಲೆ ಕಲ್ಲು ಹಚ್ಚಲಿ. ಹೌದು ನೋಡು, ಮರ್ತ ಬಿಟ್ಟೀನಿ. ಕುಂದ್ರ ಪತಮ್ಮ, ಕುಂದ್ರ, ಚಾ ಮಾಡ್ತಾಳೆ ಆಕಿ. ಹೋಗು ಮಾಡು, ಎಲ್ಲರಿಗೂ ಚಾ ಮಾಡು. ಎಲ್ಲರೂ ಚಾ ಕುಡಿಯೋಣಂತ. ಅತ್ತೀರ? ಓ, ಇವನಾನು ದೀಪಕ್ಕ. ಈಕಿನ ಉದ್ದಾನು ಮಾಡಿ ಉದ್ಧಾರನು ಮಾಡ್ಬೇಕಂತ ಬಂದಿರ ಆಸಾಮಿ ಇವನ. ಹೆಂಗಾರ ಮಾಡಿ ಪ್ರತಾಪ ಭಾವಗ ವಿಷಯ ಹೇಳ್ಬೇಕಲ್ಲ. ಹ್ಞೂ ಹ್ಞೂ
ಮತ್ತೇನವ, ಒಂದೊಂದ ಮೆಟ್ಲ ಹತ್ತಕತ್ತಿದಿ. ನಿನಗೆ ಆ ದೇವ್ರು ಒಳ್ಳೇದು ಮಾಡಲಿ ಸುಮಿತ್ರಾ.
ಮಾವ, ನಿಮ್ಮ ಆಶೀರ್ವಾದ ಇಲ್ಲ ಅಂದಿದ್ರ, ನೀವು ಜಾಗ ಕೊಳ್ಳಿಲ್ಲ ಅಂದಿದ್ರ ನಾನಂತೂ ಏನ್ ಮಾಡೋಕ್ಕೂ ಸಾಧ್ಯ ಇರಲಿಲ್ಲ, ನಿಜ ಹೇಳಕತ್ತೀನಿ.
ಅಪ್ಪ, ಅವ ಅವ ಇದು ಮೇಸ್ತ್ರಿ ಮೋಹನ ಬಂದಿದ್ದ. ಏನಂತ ಏನಂತ ಒಂದು? ಅದಪ್ಪ, ಕಲ್ಲಂಗಡಿ ಕ್ರಾಸ್ ಮಾಡೋದ್ರದ್ದು ಮತ್ತೆ ಏನು ಮಾಡ್ತೀರಿ ನೀವು, ಲಾಭ ಐತಿ ಅಂತ ಹೇಳಕತ್ತಿದ್ದ. ನೋಡಪ್ಪ, ಒಂದು ವಿಷಯ ಹೇಳ್ತೀನಿ. ಈಗ ನಾನೇನು ಅದನ್ನ ಕಲ್ಲಂಗಡಿ ಕ್ರಾಸ್ ಮಾಡ್ಬೇಕಂತಂದು ಇಟ್ಟಿದ್ನಲ್ಲ 2 ಎಕರೆನ, ಆ 2 ಎಕರೆನ ನಾನು ನಮ್ಮ ಈ ಕೇಸಲ್ಲಿ ಬರ್ದು ಕೊಟ್ಟೀನಿ. ಅದು ಭಾಳ ಮಾಡಿ ನಿನಗೂ ಗೊತ್ತಿರ್ಬೇಕು ವಿಷಯ. ಅದಪ್ಪ, ಬೇರೆ ಯಾವ್ದಾರ ಕೊಟ್ಟಿದ್ರ ಚಲೋ ಇತ್ತ ಏನ? ಅದು ಉಳ ಭೂಮಿ, ಅದು ರೋಡಿಗೆ ಐತಿ. ಅದನ್ನ ಯಾಕೆ ನೀವು ಸಾಲಿಗೆ ಕೊಟ್ರಿ ಅನ್ನೋದ ನಂದು ಪ್ರಶ್ನೆ ಅಪ್ಪ. ಯಾಕ್ಲೆ, ಯಾಕ ನಿನಗೇನ್ರ ಅದರಿಂದ ತೊಂದರೆ ಆತನ? ಪ್ರಶ್ನೆ ಕೇಳೋ ಲೆವೆಲ್ಲಿಗೆ ನೀನು ದೊಡ್ಡವಾಗಿಲ್ಲ ಇನ್ನ, ಎಲ್ಲ ಮರ್ತಿ ಕಾಣ್ತೈತಿ. ಈಗ ನಿನಗೆ ಇದ್ರ ಮೇಲೆ ಏನು ಅಧಿಕಾರ ಇಲ್ಲ ಅಂತ ಅವತ್ತ ನಾ ಎಲ್ಲ ಹೇಳಿನಲ್ಲ ಬಿಡಿಸಿ, ಮತ್ತೆ ಯಾಕೆ ಬಂದು ಇದನ್ನ ಹೇಳಕ?
ಹಂಗಲ್ರಿ ಮಾವರ, ಅವ್ರು ಹೇಳಕತ್ತಿರೋದು ಏನಂತ ಒಂಚೂರು ಅವ್ರ ಮಾತು ಕೇಳ್ರಿ. ಯಾಕೆ ಹಂಗೆ ಒಂದೇ ಸರಿಗೆ ಸಿಟ್ಟು ಹೇಳ್ತೀರಿ?
ಜಗದೀಶಣ್ಣ, ಅದೇನಂದ್ರಿ, ರೋಡಿಗೆ ಇದ್ರು ಚಲೋ ಅಲ್ರಿ, ನ್ಯಾಷನಲ್ ಹೈವೇ ಆಗತ್ತಂತಾನೆ ನಾವು ಆ ಹೊಲ ಆಯ್ಕೆ ಮಾಡೀವ್ರಿ ಅಷ್ಟೇ. ನನಗೆ ಗೊತ್ತಿಲ್ಲ ಹೊಲದಾಗ ಬೇರೆ ಏನೋ ಮಾಡ್ಬೇಕಂದಿದ್ರಿ ಅಂತ ಹೇಳಿ.
ಏ, ನೀ ಸುಮ್ನಿರವ, ನೀ ತಲೆ ಕೆಡ್ಸ್ಕೊಬೇಡ. ಅದು ಕಲ್ಲಂಗಡಿ ಕ್ರಾಸು, ಹತ್ತಿ ಪ್ಲಾಟಿಂಗ್ ಕ್ರಾಸ್ ಮಾಡ್ತೀವಲ್ಲ, ಕ್ರಾಸಿಂಗ್ ಮಾಡೋದು ಹೇಳಕತ್ತಾನತ. ಅದನ್ನ ಬೇರೆ ಕಡೆ ಮಾಡಿದ್ರು ನಡಿತೈತಿ. ಕಂಡಾಪಟ್ಟೆ ಆಸ್ತಿ ಐತಿ, ಎಲ್ಲರೂ ಒಂದು ಹೊಲ್ದಾಗ ಮಾಡ್ಬೋದು. ನನಗೂ ಗೊತ್ತಾಗತ್ತ ಯಾರ್ಯಾರ ಬುದ್ಧಿ ಹೆಂಗೆ ಹೆಂಗೆ ಅನ್ನೋದು. ನೀನು ಸಾಲಿ ಮಾಡಕತ್ತೀಯಲ್ಲ, ಅದನ್ನಷ್ಟು ಮಾಡು ಏನು.
ನಿಮ್ಮ ಮಾವ ಹೇಳೋದು ಕರೆಕ್ಟ್ ಐತಿ. ಅದೇನ್ ಸಾಲಿದು ಓಪನ್ ಮಾಡೋದು ಅದಷ್ಟ ನಿನ್ನ ಕಡೆ ನಿಂದು ಲಕ್ಷ್ಯ ಆಗಿರ್ಬೇಕು, ಬೇರೆ ಯಾವ ಕಡೆದು ಲಕ್ಷ್ಯ ತಗೋಬೇಡ. ನಿಮ್ಮ ಮಾವ ನಿನಗ ಬೆಂಗಾವಲಾಗ ನಿಂತಾನಿಲ್ಲ, ಮತ್ತೇನ್ ನಿಂದು? ಸುಮ್ಮನೆ ಮಾಡ ಕಡೆ ಮಾಡ. ಹೋಗಲ್ಲಿ ಒಳಗ ಆತ ಇಲ್ಲಿ ನೋಡೋಗು, ಅಲ್ಲಿ ಮನಿಯೆಲ್ಲ ತೋರ್ಸೋಗು, ಕರ್ಕೊಂಡೋಗು ದೀಪಕ್ಕನ್ನ. ಅತ್ತೀರ ಕರ್ಕೊಂಡು ಹೋಗವ, ತೋರ್ಸು ಮನಿನ. ಸರಿ ರೀ ಅತ್ತೀರ. ದೀಪಕ ಬಾ.
ಹೇಳೀಗ ಈಗೇನೀಗ ನಿನಗೇನ್ರ ತೊಂದರೆ ಐತಾ? ತೊಂದರೆ ಐತಂದ್ರೆ ನೀನು ಹೋಗ್ಬೋದು. ನೀನು ವಾಪಸ್ ಮತ್ತೆ ಕೋರ್ಟಿಗೆ ಹಾಕಿ ಕೇಸ್ ಹಾಕಿ ಮಾಡೋಗ್. ನಿಂದು ಏನೇನದ ಅವನ್ನೆಲ್ಲ ಮಾಡಕ್ ಶುರು ಮಾಡು ಮತ್ತೆ. ಅಪ್ಪ, ನಾನು ಹಂಗೆ ಹೇಳಕತ್ತಿಲ್ಲ. ನಾ ಏನು ಹೇಳ್ತೀನಿ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನಾವು ಅದು ಹೆಂಗೂ ಈಗ ಯಾವ್ದಾದ್ರು ಬಂಜರು ಭೂಮಿ ಆದ್ರೆ ಆ ಥರ ಏನಾರ ಮಾಡ್ಬೋದಲ್ಲ. ಅದು ಜೀವಂತ ಭೂಮಿ, ದುಡಿಯೋ ಭೂಮಿ, ಅನ್ನ ಕೊಡೋದನ್ನ ನೀನು ಆ ಥರ ಸಾಲಿ ಕೊಡ್ತೀನಿ ಅಂದ್ರೆ ಮತ್ತೆ ಏನು ಹೇಳಿ ನಾನು? ಅದಕ್ಕೆ ಹೇಳ್ದೆ. ಆಯ್ತಪ್ಪ, ನಿನ್ ಇಷ್ಟ, ನಿಂಗೆ ಹೆಂಗ್ ಬೇಕೋ ಹಂಗೆ ಮಾಡು.
ಇಬ್ರಿಗೂ ಗಂಡ ಹೆಂಡತಿ ಸಿಟ್ಟು ಬಂತು. ಅವ ಹೋಗತ್ಲಿಗೆ ಆಕಿ ಹೆಂಗ್ ಹೋದ್ ನೋಡಿದೇನ ಬರ್ರಣ್ಣ.
ಹೋಗ್ಲಿ ಬಿಡ. ಏನು ಏನ ಅಂತಾರಲ್ಲ, ಬಂದಿದ್ದೆಲ್ಲ ಬಾರಿಸಿದ್ದಲ್ಲ, ಇವ್ರದೆಲ್ಲ ಕೇಳ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ. ಆ ಹುಡುಗಿ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಸಾಲಿ ಮಾಡ್ಬೇಕು ಅಂತ ಮಾಡಕತ್ತೈತಿ, ಮಾಡ್ಲದು. ಆಕಿಗೆ ಏನು ಮಾಡ್ಬೇಕ ಬೆಂಗಾವಲಾಗಿ ನಾವಿಬ್ರು ಮಾಡೋಣ. ಊರನರ್ದೆಲ್ಲ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ ನನಗೆ. ಹೋಗಿ ಹೋಗಿ ಚಾಪ ಮಾಡು. ಆ ಹುಡುಗ ಎಲ್ಲೋತ್ ನೋಡು. ಹೋ, ಅವರೆಲ್ಲ ಮಂದಿ ಮಕ್ಕಳು ಬಂದಾಗ ಇವ್ರು ಜೋರಿರ್ತಾವ. ಇವನು ಜಗದೀಶನು ಜಗದೀಶನ್ ಹೆಂತಿವು ಗೊತ್ತೈತೆ ನನಗೆ ಈತಂದೆಲ್ಲ ನಾಟಕ.
ನೋಡಿದ್ರೇನ? ನೋಡಿದ್ರ ನಿಮ್ಮವ್ಗ ನಿಮ್ಮಪ್ಪಗ ಎಷ್ಟು ಸೊಕ್ಕು ಬಂದೈತೆ ನೋಡಿದ್ರೇನ? ಈಗ ನಾವು ಬರಿಗೈಯಾಗಿ ಇವ್ರ ಹಂತಕ್ಕೆ ಬಂದೀವಂತಂದು ಇಷ್ಟು ನಾಟಕ ಮಾಡ್ತಾರೆ ಇಬ್ರು, ನಿಮ್ಮವ್ವ ನಿಮ್ಮಪ್ಪನು. ನನ್ನನ್ನಂತರೂ ಈ ಮನಿ ಆಳು, ಈ ಮನಿ ಆಳು ಮಾಡ್ಕೊಂಬಿಟ್ಟಾರ. ಮಾತೆತ್ತಿದ್ರ ಸುಮಂಗ್ಲ ಅದು ಮಾಡು ಸುಮಂಗ್ಲ, ಇದು ಮಾಡು ಸುಮಂಗ್ಲ, ಅನ್ ತಗೊಂಬ ಸುಮಂಗ್ಲ, ಇದನ್ ತಗೊಂಬ. ನೋಡ್ರಿ, ಆಗ್ಲೇ 2-3 ದಿನ ಆತು, ನನಗಂಕರು ಕರೆನ ಆಗಲ್ಲ. ನಾ ಹೇಳ್ತೀನಿ ನೋಡ್ರಿ, ಈ ಮನ್ಯಾಗ ಇರಕ್ ಭಾಳ ಕಷ್ಟ ಆಗತೈತಿ. ಅಲ್ಲಿ ಹೊರಗೆ ಹಾಲ್ನ್ಯಾಗ ಮಕ್ಕೋಬೇಕು, ಒಂದು ಹಾಸಿಗಿಲ್ಲ, ಏನಿಲ್ಲ. ರೀ, ಹೆಂಗಾರ ಮಾಡಿ ಏನಾರ ಮಾಡಿ ಅತ್ತಿಯರ್ಗೆ ಹೇಳಿ ಒಪ್ಪಿಸ್ರಿ, ಹೋಗಿ ಅಲ್ಲೇ ಇರೋಣ ಆ ಮನ್ಯಾಗನ. ಈಗ ಯಾಕೆ ಈ ಮನ್ಯಾಗಿರ್ಬೇಕು?
ಆಯ್ತಾಯ್ತು, ಅದ್ರ ಬಗ್ಗೆ ಮಾತಾಡೋಣ. ಈಕಿದ್ ನೋಡಿ ಏನು ಸುಮಿತ್ರ ಅಂದ, ಆ ಅದು ಏನು ಆಟಿಟ್ಯೂಡು, ಅದು ಎಷ್ಟು ಸೊಕ್ಕು. ಸಾಲಿ ಮಾಡಕತ್ತೀನಿ ಅಂತಂದು ಅದನ್ನು ಕಟ್ಸಕ್ನು ರೊಕ್ಕ ಎಲ್ಲದಕ್ಕೂ ಬೇಕಲ್ಲ. ಅವ ಅಂತ ದೊಡ್ಡ ಕುಳ ನಾವ ದೀಪಕ್ ಅಂತ ಕರ್ಕೊಂಬಂದಾಳಲ್ಲ.
ಯಾರಿಗೆ ಗೊತ್ತು, ದೊಡ್ಡ ಕುಳನೋ ಸಣ್ಣ ಕುಳನೋ. ಅವ್ನು ನೋಡಿದ್ದ ನಾನು ಇದ ಫಸ್ಟ್. ಅದು ಇಷ್ಟು ದಿನ ಅದ ನಿಮ್ಮ ಅಣ್ಣಿದ್ದಾಗ ಯಾವನಾರ ಗಣಮಗ್ ಬಂದಿರ್ಬೇಕು. ಈಕಿ ಈಗ ಮಾವಾರು ನೀವು ಅದೀರಿ ಅಂತಂದು ಸೀರೆ ಉಟ್ಕೊಳಕತ್ತಾಳ. ಮೊನ್ನೆ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಎಂಥದೋ ಒಂದು ಟಾಪ್ ಹಾಕಿ ಬಂದಿದ್ಲು. ಅಯ್ಯೋ, ಗಾಗ್ರಾಕ್ಕೇನದೇನು ಮೀನಾ ಮೀನಾ ಡ್ರೆಸ್ ಹಾಕಿ ಆಡಕತ್ತಾಳ ಈಗ. ಏನಂತೀರನ್ನ ನೀವು?
ಹೌದಾ?
ಹ್ಞೂ, ನೀವು ಬರತ್ಲಿಗೇನ ಮತ್ತೆ ಆಗ್ಲೇ ಚೇಂಜ್ ಮಾಡಿ ಸೀರೆ ಉಟ್ಕೊಂಡಿದ್ಲು. ಅಯ್ಯೋ, ತುಸು ನೀರ ಮುಡ್ಗಂಗಿಲ್ಲಕ್ಕಿ ಸುಮಿತ್ರವ. ನೋಡಕ್ಕ ಮಳ್ಳಿ ಅದಾಳಲ್ಲ, ಅಯ್ಯಯ್ಯಯ್ಯಯ್ಯ, ಭಾರಿ ಮಳ್ಳಿ ಆಟ ಆಡ್ತಾಳ. ನೀವು ತಿಳ್ಕೊಂಡ ಸುಲಭಿಲ್ಲ ರೀ. ಹೆಂಗಾರ ಮಾಡಿ ಪ್ರತಾಪ್ ಮಾವನ್ ಹೊರಗೆ ಕರ್ಕೊಂಬರ್ಬೇಕ್ರಿ. ಆತ ಹೊರಗೆ ಬಂದ ಇವ್ರದ್ದು ಹುರುಣಿಗಿನ ಕಮ್ಮಿ ಆಗ್ಬಿಡ್ತೈತಿ.